ಬಸ್ ಸೌಕರ್ಯವಿಲ್ಲದೆ ವಿದ್ಯಾರ್ಥಿಗಳು ಪ್ರತಿದಿನ ಪರದಾಡ್ತಾ ಇದ್ದಾರೆ. ಈ ಕುರಿತು ಒಂದು ಬ್ರೇಕಿಂಗ್ ನ್ಯೂಸ್ ಕೂಡ ಲಭ್ಯವಾಗ್ತಾ ಇದೆ. ಬಸ್ ಸೌಕರ್ಯವಿಲ್ಲದೆ ವಿದ್ಯಾರ್ಥಿಗಳ ನಿತ್ಯ ಪರದಾಟ. ಯಾದಗಿರಿ ವಡಗೇರಾದಲ್ಲಿ ಬಸ್ಗಾಗಿ ವಿದ್ಯಾರ್ಥಿಗಳು ದಿನನಿತ್ಯ ಪರದಾಡ್ತಾ ಇದ್ದಾರೆ, ದಿನನಿತ್ಯ ಗೋಳಾಡ್ತಾ ಇದ್ದಾರೆ. ಬಸ್ನಲ್ಲಿ ಕಾಲೇಜಿನ ತಲುಪೋದಕ್ಕೆ ಪರದಾಡ್ತಾ ಇದ್ದಾರೆ ವಿದ್ಯಾರ್ಥಿಗಳು. ಖಾಸಗಿ ವಾಹನಗಳ ಮೊರೆ ಹೋಗ್ತಾ ಇದ್ದಾರೆ ವಿದ್ಯಾರ್ಥಿಗಳು. ಎಷ್ಟು ಪರದಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಬಸ್ಗಳಿಲ್ಲದೆ ಪರ್ಯಾಯ ಮಾರ್ಗಕ್ಕಾಗಿ ಖಾಸಗಿ ಬಸ್ಗಳನ್ನ ಇದೀಗ ವಿದ್ಯಾರ್ಥಿಗಳು ಮೊರೆ ಹೋಗ್ತಾ ಇದ್ದಾರೆ. ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮನವಿ ಮಾಡಿದ್ರು ಸಹ ನೋ ಯೂಸ್, don't care ಅಂತ ಇದ್ದಾರೆ. ಅಧಿಕಾರಿಗಳಿಗೆ ಎಷ್ಟೇ ಮನವಿ ಮಾಡಿದ್ರು ಬಸ್ ಸೌಕರ್ಯವಿಲ್ಲದೆ ವಿದ್ಯಾರ್ಥಿಗಳು ದಿನನಿತ್ಯ ಪರದಾಡ್ತಾ ಇದ್ದಾರೆ. ಎಷ್ಟು ಬಾರಿ ಅಂತ ಅವ್ರು ತಾನೇ ಮನವಿಯನ್ನ ಮಾಡ್ತಾರೆ. ಯಾದಗಿರಿಯ ವಡಗೇರಾದಲ್ಲಿ ಬಸ್ಗಾಗಿ ವಿದ್ಯಾರ್ಥಿಗಳು ಪ್ರತಿದಿನ ಗೋಳಾಡ್ತಾ ಇದ್ದಾರೆ. ಬಸ್ಗಾಗಿ ಬಸ್ನಲ್ಲಿ ಕಾಲೇಜಿನ ತಲುಪೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಯಾಕಂತಂದ್ರೆ ಇನ್ ಟೈಮ್ಗೆ ಬಸ್ ಬರ್ತಾ ಇಲ್ಲ. ಖಾಸಗಿ ವಾಹನಗಳ ಮೊರೆ ಹೋಗ್ತಾ ಇದ್ದಾರೆ ವಿದ್ಯಾರ್ಥಿಗಳು. ಏನು ವಡಗೇರಾ ತಾಲೂಕಿನಲ್ಲಿ ಯಾದಗಿರಿ ಪದವಿ ಕಾಲೇಜು ಹಾಗೂ ಶಾಲೆಗಳಿಗೆ ಹೋಗುವ ವಿದ್ಯಾರ್ಥಿಗಳಿಗೆ ಸೂಕ್ತ ಬಸ್ ವ್ಯವಸ್ಥೆ ಇಲ್ಲದಂತೆ ಪ್ರತಿದಿನ ಪರದಾಡ್ತಾ ಇದ್ದಾರೆ. ಏನು 9 ಗಂಟೆಗೆ ಕ್ಲಾಸ್ ಇದ್ರೆ 9 ಗಂಟೆಗೆ ಕ್ಲಾಸ್ಗೆ ಹೋಗೋದಕ್ಕೆ ಆಗದಂತೆ ಅಷ್ಟೊಂದು ಪರದಾಡ್ತಾ ಇದ್ದಾರೆ. ಇನ್ನು ಏನು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಎಷ್ಟೇ ಮನವಿ ಮಾಡಿದ್ರು ಸಹ, ನೀವು ಮನವಿ ಮಾಡಿದ್ರೆ ಮಾಡಿ, ನಾವು ಇದ್ರ ಬಗ್ಗೆ don't care ಅಂತ ಹೇಳ್ತೀವಿ ಅಂತ ಏನು ಯೂಸೇ ಆಗ್ತಾ ಇಲ್ಲ. ವಿದ್ಯಾರ್ಥಿಗಳು ಎಷ್ಟೇ ಮನವಿ ಮಾಡಿದ್ರು ಸಹ ಅದನ್ನ ಒಂದು ಕ್ರಮ ಕೈಗೊಳ್ಳೋದಕ್ಕೆ ಆಗ್ಲಿ ಅಥವಾ ಹೆಚ್ಚಿನ ಬಸ್ ವ್ಯವಸ್ಥೆ ಕಲ್ಪಿಸೋದಾಗ್ಲಿ ಏನೂ ಸಹ ಆಗ್ತಾ ಇಲ್ಲ. ಪ್ರತಿದಿನ ಬಸ್ನಲ್ಲಿ ಹೋಗೋದಕ್ಕೆ ಇದೀಗ ವಿದ್ಯಾರ್ಥಿಗಳು ಪರದಾಡ್ತಾ ಇರುವಂತದ್ದು. ಖಾಸಗಿ ಮೊರೆ ಹೋಗ್ತಾ ಇದ್ದಾರೆ, ಖಾಸಗಿ ವಾಹನಗಳ ಮೊರೆ ಹೋಗ್ತಾ ಇದ್ದಾರೆ. ಬಸ್ಗಳಿಗೆ ಪ್ರತಿದಿನ ಇದೀಗ ಏನು ಕಾಲೇಜ್ಗೆ ಹೋಗೋದಕ್ಕೆ ದುಡ್ಡು ಕೊಟ್ಟು ಹೋಗ್ತಾ ಇದ್ದಾರೆ ವಿದ್ಯಾರ್ಥಿಗಳು. ಅಲ್ಲ, ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಏನ್ ಮಾಡ್ತಾ ಇದ್ದೀರಾ ನೀವು? ಇಷ್ಟೊಂದೆಲ್ಲ ಕಷ್ಟ ಪಡ್ತಾ ಇದ್ದಾರೆ ವಿದ್ಯಾರ್ಥಿಗಳು. ಏನು ಶಾಲೆಗೆ ಹೋಗೋದಕ್ಕಾಗ್ತಾ ಇಲ್ಲ, ಕಾಲೇಜಿಗೆ ಹೋಗೋಕ್ಕಾಗ್ತಾ ಇಲ್ಲ, ಪ್ರತಿದಿನ ಬಸ್ ಸೌಕರ್ಯವಿಲ್ಲದೆ ಇಷ್ಟೊಂದು ಪರದಾಡ್ತಾ ಇದ್ದಾರಲ್ಲ, ನೀವೇನ್ ಮಾಡ್ತಾ ಇದ್ದೀರಾ? ಕಣ್ಣಿದ್ದು ಕೂಡ್ರಂತೆ ಯಾಕೆ ವರ್ತಿಸ್ತಾ ಇದ್ದೀರಾ ನೀವು ಅಂತ ಗೊತ್ತಾಗ್ತಿಲ್ಲ. ಎಜುಕೇಶನ್ ಎಷ್ಟು ಇಂಪಾರ್ಟೆಂಟ್ ಅಂತ ಗೊತ್ತು, ಆದ್ರೆ ಕರೆಕ್ಟ್ ಆಗಿ ಅವರು ಏನೋ ಕ್ಲಾಸಿಗೆ ಹೋಗಿಲ್ಲ ಅಂತಂದ್ರೆ ಅವ್ರಿಗೆ ಎಷ್ಟು ಯೂಸ್ ಏನೋ ಆ ಒಂದು ಕ್ಲಾಸ್ ನ ಅವರು ಮಿಸ್ ಮಾಡ್ಕೊಂಡ್ರೆ ಎಷ್ಟೆಲ್ಲ ತೊಂದರೆ ಆಗುತ್ತೆ ಅಂತ ನಿಮ್ಗೆ ಒಂದು ಯೋಚನೆಗೆ ಯಾಕೆ ಬರ್ತಾ ಇಲ್ಲ ಸ್ವಾಮಿ? ಇದೆಲ್ಲ ಖಾಸಗಿ ಮೊರೆಗೆ ಹೋಗ್ತಾ ಇದ್ದಾರೆ, ದುಡ್ಡು ಕೊಟ್ಟು ಅವರು ಆ ಒಂದು ಖಾಸಗಿ ವಾಹನದಲ್ಲಿ ಟ್ರಾವೆಲ್ ಮಾಡ್ತಾ ಇದ್ದಾರೆ ಅಂತಂದ್ರೆ ಸುಮ್ನೆ ಯಾಕೆ ಫ್ರೀ ಅಂತ ಮಾಡಿ ಇಷ್ಟೊಂದೆಲ್ಲ ವಿದ್ಯಾರ್ಥಿಗಳ ಜೀವನದ ಜೊತೆ ನೀವು ಆಟ ಆಡ್ತಾ ಇದ್ದೀರಾ ಗೊತ್ತಾಗ್ತಿಲ್ಲ. ಅದು ಒಂದಿನ ಸರಿ, ಎರಡು ದಿನ ಸರಿ, ಪ್ರತಿದಿನ ಹಿಂಗೆ ಆದ್ರೆ ಏನ್ ಕತೆ ಅಂತ.
ಸರಿ ತಾತ, ಸುಮ್ಮನೆ ಸರಿ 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 ಸರಿ.
ಸಿಟಿ ಬಸ್ ಬರಲ್ರಿ, ಬರೋದು ತುಮಕೂರ್ಗೆ ಹೋದನ್ ಬರಲ್ಲ.
ನಿಂದ್ರಸ್ರಿ ಇಲ್ಲೇ.
ಎಲ್ಲಿ ಬರವಲ್ರಿ,
ಅಲ್ಲ.
ಅಲ್ಲೇ. ಎರಡು ಸಿಟಿ ಬಸ್ಸಿನ ಮಂದಿ.
ಸರಿ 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 ತಾತ, ಸುಮ್ಮನೆ ಸರಿ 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 ಸರಿ.
ಸಿಟಿ ಬಸ್ ಬರಲ್ರಿ, ಬರೋದು ತುಮಕೂರ್ಗೆ ಹೋದನ್ ಬರಲ್ಲ.
ನಿಂದ್ರಸ್ರಿ ಇಲ್ಲೇ.
ಎಲ್ಲಿ ಬರವಲ್ರಿ,
ಅಲ್ಲ.
ಅಲ್ಲೇ. ಎರಡು ಸಿಟಿ ಬಸ್ಸಿನ ಮಂದಿ.
ಸರಿ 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 ತಾತ, ಸುಮ್ಮನೆ ಸರಿ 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 ಸರಿ.
ಸಿಟಿ ಬಸ್ ಬರಲ್ರಿ, ಬರೋದು ತುಮಕೂರ್ಗೆ ಹೋದನ್ ಬರಲ್ಲ.
ನಿಂದ್ರಸ್ರಿ ಇಲ್ಲೇ.
ಎಲ್ಲಿ ಬರವಲ್ರಿ,
ಅಲ್ಲ.
ಅಲ್ಲೇ.
ಏನು ವಡಗೇರಾ ತಾಲೂಕಿನಲ್ಲಿ ಪದವಿ ಕಾಲೇಜು ಅಥವಾ ಶಾಲೆಗೆ ಹೋಗುವಂತ ವಿದ್ಯಾರ್ಥಿಗಳು ಬಸ್ ಸೌಕರ್ಯ ಇಲ್ಲದೆ ಪರದಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ಶಿವರಾಜ್ ಸೌಕರ ವಡಗೇರೆ ಗ್ರಾಮಸ್ಥರು ಇದೀಗ ನೇರ ಸಂಪರ್ಕದಲ್ಲಿ ನನ್ನೊಂದಿಗಿದ್ದಾರೆ. ಶಿವರಾಜ್ ಸೌಕರ್ ಅವರೇ, ಏನು ಇದೀಗ ಒಂದು ಪದವಿ ಕಾಲೇಜು ಹಾಗೂ ಅಥವಾ ಶಾಲೆಗಳಿಗೆ ಹೋಗುವ ವಿದ್ಯಾರ್ಥಿಗಳಿಗೆ ಆಗ್ಲಿ ಸರಿಯಾದ ಸಮಯಕ್ಕೆ ಬಸ್ನ ವ್ಯವಸ್ಥೆ ಆಗ್ತಾ ಇಲ್ಲ, ಇದರಿಂದ ತುಂಬಾ ಕಷ್ಟ ಪಡ್ತಾ ಇದ್ದಾರೆ. ಇದ್ರ ಬಗ್ಗೆ ನೀವೇನ್ ಹೇಳಕ್ ಇಷ್ಟಪಡ್ತೀರಾ?
ಇದು ದೊಡ್ಡ ಸಮಸ್ಯೆಯಾಗಿ ಪರಿಣಮಿಸಿದೆ. ಮೊದಲು ಏನಂದರೆ
ಶಿವರಾಜ್ ಅವರೇ, ನಿಮ್ಮ ಧ್ವನಿ ನನಗೆ ಕೇಳಿಸ್ತಾ ಇಲ್ಲ.
ವಡಗೇರೆಗೆ ಸದ್ಯಕ್ಕೆ ಏನಂತ, ಹಲೋ, ಕೇಳಿಸ್ತಾ ಇದೆಯಾ ತಮಗೆ? ಹಲೋ.
ಶಿವರಾಜ್ ಅವರೇ, ನಿಮ್ಮ ಧ್ವನಿ ನನಗೆ ಸ್ಪಷ್ಟವಾಗಿ ಕೇಳಿಸ್ತಾ ಇಲ್ಲ, ಸ್ವಲ್ಪ ಜೋರಾಗಿ ಮಾತಾಡಿ.
ಹತ್ಕೊಂಡು ಹೋಗ್ತಾ ಇದ್ರು. ಈಗ ಆ ಬಸ್ಸನ್ನು ಬೆಣ್ಣೆ ಫುಲ್ ರಶಲ್ಲಿ ಬರ್ತಾ ಇದೆ ಬಸ್. ಹಾಗಾಗಿ ಇಲ್ಲಿ ವಡಗೇರಿಯಲ್ಲಿ ಇರ್ತಕ್ಕಂಥ ವಿದ್ಯಾರ್ಥಿಗಳು ಹತ್ಕೊಳ್ಳೋಕ್ಕೂ ಜಾಗ ಇಲ್ಲ, ನಿಲ್ಲೋಕ್ಕೂ ಜಾಗ ಇಲ್ಲದಂಥ ಪರಿಸ್ಥಿತಿಯಾಗಿದೆ. ಹಾಗಾಗಿ ವಿದ್ಯಾರ್ಥಿಗಳಿಗೆ ಶಾಲೆಗೆ ತಲುಪೋದೇ ಕಷ್ಟವಾಗಿದೆ. ಮೊದಲನೇದಾಗಿ ವಡಗೇರಿನಲ್ಲಿ ಕಾಲೇಜ್ ಇಲ್ಲ, ಯಾದಗಿರಿಗೆ ಹೋಗಬೇಕಾದಂಥ ಪರಿಸ್ಥಿತಿ ಇರೋದ್ರಿಂದ ಪ್ರತಿ ವಿದ್ಯಾರ್ಥಿಗಳಿಗೂ ಬೆಳಗ್ಗೆಗೆ ಹೋಗುವುದಕ್ಕೆ ತುಂಬ ತೊಂದರೆ, ತುಂಬ ತುಂಬಾ ತೊಂದರೆ ಆಗ್ತದೆ. ಇದು ಏನು ಹೇಳ್ತಾರಲ್ವಾ, ಹತ್ರದಲ್ಲೇ ಇದ್ಕೊಂಡು ಏನು ಸಿಗ್ತಾ ಇಲ್ಲ ಅನ್ನೋ ಪರಿಸ್ಥಿತಿಯಲ್ಲಿ ವಿದ್ಯಾರ್ಥಿಗಳು ನರಳಾಡ್ತಾ ಇದ್ದಾರೆ.
ಅಲ್ಲ ಶಿವರಾಜ್ ಅವರೇ, ಏನು ಈ ವಿದ್ಯಾರ್ಥಿಗಳು ಪ್ರತಿದಿನ ಈ ತರ ಏನೋ ಕಾಲೇಜ್ಗೆ ಹೋಗೋದಕ್ಕಾಗ್ಲಿ ಶಾಲೆಗೆ ಹೋಗೋದಾಗ್ಲಿ ಒಂದು ಖಾಸಗಿ ವಾಹನದಲ್ಲಿ ಹೋಗ್ತಾ ಇದ್ದಾರೆ. KSRTC ಬಸ್ಸಿಂದ ಹೋಗೋದಕ್ಕೆ ಅವ್ರಿಗೆ ಆಗ್ತಾ ಇಲ್ಲ, ತುಂಬಾ ಕಷ್ಟ ಪಡ್ತಾ ಇದ್ದಾರೆ ಅಂತ ಹೇಳಿದಾಗ ಅಲ್ಲಿಗೆ ಸಂಬಂಧಪಟ್ಟ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ? ಇಷ್ಟೆಲ್ಲ ತೊಂದರೆ ಆಗ್ತಾ ಇದೆ ಅಂತ ಹೇಳಿದಾಗ ಅವರಿಗೆ ಒಂದು ಒಂದು ಕ್ರಮ ಕೈಗೊಳ್ಬೇಕಲ್ವಾ? ಇದಕ್ಕೆ ಎಕ್ಸ್ಟ್ರಾ ಬಸ್ ಹಾಕೋದಾಗ್ಲಿ ಏನಾದ್ರು ಒಂದು ವ್ಯವಸ್ಥೆ ಮಾಡ್ಕೊಡ್ಬೇಕಲ್ಲ, ಇವ್ರು ಯಾಕೆ ಸೈಲೆಂಟ್ ಆಗಿದ್ದಾರೆ ಅಂತ.
ನಾನು ಅಧಿಕಾರಿಗಳಿಗೆ, KSRTC ಅಧಿಕಾರಿಗಳ ಬಗ್ಗೆ ಏನು ಹೇಳ್ಬೇಕಂದ್ರೆ, ಶಾಲಾ ವಿದ್ಯಾರ್ಥಿಗಳು ಡಿಪೋ ಮ್ಯಾನೇಜರ್ಗೂ ಹಾಗೂ DTO ಅವರಿಗೂ DC ಅವರಿಗೂ ತಮ್ಮ ಸಮಸ್ಯೆಗಳನ್ನು ಹೇಳ್ಕೊಂಡ್ರು ಕೂಡ ಅಧಿಕಾರಿಗಳು ವಡಗೇರಿ ಬಗ್ಗೆ, ತಾಲೂಕಿನ ಬಗ್ಗೆ ಮಲತಾಯಿ ಧೋರಣೆ ತೋರಿಸ್ತಾ ಇದ್ದಾರೆ. ಯಾಕು ಅಂತಂದ್ರೆ ಅತಿ ಹೆಚ್ಚು ರೆವೆನ್ಯೂ ಕೊಡ್ತಾ ಇರೋದೇ ವಡಗೇರಿ ತಾಲೂಕಿನಿಂದನೇ. ಅವರಿಗೆ KSRTCನಲ್ಲಿ ಅವ್ರು ಎಲ್ಲರನ್ನೂ ತೆಗೆದು ನೋಡಿದ್ರೆ ಅತಿ ಹೆಚ್ಚು ಅವರಿಗೆ ಹಣ ಸಿಗ್ತಾ ಇರೋದೇ ನಮ್ಮ ವಡಗೇರಿ ತಾಲೂಕಿನಿಂದ. ತಾಲೂಕಿನ ವಿದ್ಯಾರ್ಥಿಗಳಿಗೆ ಒಂದು ಸರಿಯಾದ ಸಮಯಕ್ಕೆ ಒಂದು ಬಸ್ ಅನುಕೂಲ ಮಾಡಿಕೊಡ್ತಾ ಇಲ್ಲ, ಅದು ದೊಡ್ಡ ಸಮಸ್ಯೆ ಆಗಿದೆ. ಅಧಿಕಾರಿಗಳಿಗೆ ಯಾವ ರೀತಿ ಉತ್ತರ ಕೊಡಬೇಕು? ವಿದ್ಯಾರ್ಥಿಗಳು ಹೋರಾಟ ಮಾಡಿ ಆಯಿತು, ಬಸ್ ನಿಲ್ಲಿಸಿ ಆಯಿತು, ಎಲ್ಲ ಹೋರಾಟ ಮಾಡಿದ್ರು ಅದ್ರ ಬಗ್ಗೆ ಅವ್ರಿಗೆ ಕಾಳಜಿನೂ ವಹಿಸ್ತಾ ಇಲ್ಲ ಅಧಿಕಾರಿಗಳಿಗೆ. ಹಿರಿಯ ಅಧಿಕಾರಿಗಳಾದರೂ ಇದನ್ನ ವಿಚಾರಣೆ ಮಾಡಿಕೊಂಡು ಸರಿಯಾದ ಬಸ್ ಅನುಕೂಲ ಮಾಡಿಕೊಡ್ಬೇಕು ವಿದ್ಯಾರ್ಥಿಗಳು. ಆಮೇಲೆ ಇದು ಫ್ರೀ ಇರೋದ್ರಿಂದ ವಿದ್ಯಾರ್ಥಿಗಳು
ಹೌದು, ಅವ್ರು ಎಷ್ಟು ದಿನ ಅಂತ ಈ ತರ ಕಷ್ಟ ಪಡ್ತಾರೆ? ಒಂದಿನ ಸರಿ, ಎರಡು ದಿನ ಸರಿ, ಪ್ರತಿದಿನ ಇದೇ ತರ ಹರಸಾಹಸವನ್ನ ಪಡ್ಕೊಂಡು ಈ ತರ ಏನು ಕಷ್ಟ ಪಡ್ಕೊಂಡು ಶಾಲೆಗೆ ಹೋಗುವಂತ ವಿದ್ಯಾರ್ಥಿಗಳ ಕಷ್ಟ ನಿಜಕ್ಕೂ ಅಧಿಕಾರಿಗಳಿಗೆ ಅರ್ಥ ಆಗ್ತಿದ್ಯಾ ಅಂತ?
2 ದಿನ
ನಿಜಕ್ಕೂ ಇದು ಒಂದು ನಾಚಿಕೆಗೇಡಿನ ಸಂಗತಿ ಆಗಿರುತ್ತೆ.
ಅಧಿಕಾರಿಗಳಿಗೆ ತಿಳಿದೇ ಇದ್ದರೆ ಓಕೆ, ತಿಳಿದಿದ್ದು ಕೂಡ ವಿದ್ಯಾರ್ಥಿಗಳ ಭವಿಷ್ಯಕ್ಕೋಸ್ಕರ ಆದ್ರೂ ಅಟ್ಲೀಸ್ಟ್ ಒಂದು ಬಸ್ಸು ಅನುಕೂಲ ಮಾಡಿಕೊಡಲಾಗ ಆಗೋದಿಲ್ಲ ಅಂದ್ರೆ ಇಲ್ಲಿ ಡಿವಿಷನ್ ಆಫೀಸ್ ಯಾದಗಿರಿಲಿ ಇದ್ಕೊಂಡು ಏನು ಉಪಯೋಗ ಅಂತ ಕೇಳ್ತಾ ಇದ್ದಾರೆ ವಿದ್ಯಾರ್ಥಿಗಳು.
ಹೌದು
ಅವರ ಕೋಪ ಯಾವ ಮಟ್ಟಕ್ಕೆ ಹೋಗಿದೆ ಅಂದ್ರೆ, ಅವ್ರು ನೋಡ್ತಾ ಇದ್ರೆ ನೀವು ವಿಡಿಯೋದಲ್ಲಿ ಚಿತ್ರದಲ್ಲಿ ನಿಮ್ಗೆ ಕಾಣಿಸ್ತಾ ಇದೆ, ಫುಲ್ ಬಸ್ ರಶ್ ಆಗಿದೆ, ಹೊರಗಡೆ ಒಂದು ಬಸ್ಸಿನಷ್ಟು ಜನಗಳು ನಿಂತ್ಕೊಂಡಿದ್ದಾರೆ.
ಹೌದು.
ಯಾವ ರೀತಿಯ ವಿದ್ಯಾರ್ಥಿಗಳು ಹೋಗ್ಬೇಕು ಹೇಳಿ?
ಅದೇ ಇದನ್ನೆಲ್ಲ ಅವರ ಒಂದು ಗಮನಕ್ಕೆ ತಂದ್ರು ಸಹ ಇದನ್ನೆಲ್ಲ ಏನು ಕಷ್ಟನೇ ಅಂತ ಅವ್ರಿಗೆ ಅನ್ನಿಸ್ತಾ ಇಲ್ವಾ?
ಅಧಿಕಾರಿಗಳು ಏನಾದರೂ ಇದ್ರ ಬಗ್ಗೆ
ಯಾಕಂದ್ರೆ ಅವ್ರು ಕಾರ್ನಲ್ಲಿ ಓಡಾಡ್ತಾರೆ ನೋಡಿ, ಅವ್ರಿಗೆ ಇದೊಂದು ಕಷ್ಟ ಅಂತ ಅನ್ಸೋದಿಲ್ಲ.
ಅಲ್ಲ,
ಅವ್ರ ಪಾಡಿಗೆ ಅವರು ಒಂದು AC ಕಾರ್ನಲ್ಲಿ ಕುತ್ಕೊಂಡು ಆರಾಮಾಗಿ ಜಮ್ಮಂತ ಹೋಗ್ತಿರ್ತಾರೆ. ಈ ವಿದ್ಯಾರ್ಥಿಗಳ ಕಷ್ಟ ಏನಿಗೆ ಗೊತ್ತಾಗುತ್ತೆ ಅವ್ರಿಗೆ? ಅವ್ರದೆಲ್ಲ ಮುಗ್ದೋಯ್ತು ಅವ್ರದೆಲ್ಲ. ಅವ್ರು ಈಗ ಕಾಲೇಜ್ಗೆ ಹೋಗೋದಿಲ್ಲ, ಎಲ್ಗೂ ಹೋಗೋದಿಲ್ಲ, ಆರಾಮಾಗಿ ಕಾರ್ ಇರುತ್ತೆ, ಕಾರಲ್ಲಿ ಓಡಾಡ್ತಿರ್ತಾರೆ. ನಮ್ಗೆ ಯಾಕ್ ಬೇಕು ಇದು ಅನ್ನೋ ಒಂದು ನಿಟ್ಟಿನಲ್ಲಿ ಇದ್ದಾರೆ ಅವರು.
ಒಬ್ಬ ವಿದ್ಯಾರ್ಥಿ ಕೋಪದಿಂದ ಹೇಳ್ತಾ ಇರೋದು ಕೇಳಿದ್ರೆ ನನಗೆ ವಿಚಿತ್ರ ಅನ್ಸುತ್ತೆ. ಅಧಿಕಾರಿಗಳು ಆರಾಮ್ ಎಸಿಲಿ ಕೂತ್ಕೊಳ್ತಾರೆ, ಅವರಿಗೆ ಮನುಷ್ಯತ್ವ ಅಟ್ಲೀಸ್ಟ್ ವಿಡಿಯೋನಾದ್ರೂ ನೋಡಿ, ಹೊರಗಡೆ ಎಷ್ಟು ಜನ ನಿಂತ್ಕೊಂಡಿದ್ವಿ, ಬಸ್ಸಲ್ಲಿ ಎಷ್ಟು ಜನ ಇದ್ವಿ, ನಾವು ಹೇಗೆ ಹೋಗ್ಬೇಕು, ಅವ್ರಿಗೆ ಮನುಷ್ಯತ್ವ ಇದೇನಾ ಇಲ್ಲ ಅಂತ ನೇರವಾಗಿ ವಿದ್ಯಾರ್ಥಿ ಕೇಳ್ತಾ ಇದ್ದಾನೆ. ಆ ಮಟ್ಟಕ್ಕೆ
ನಿಜವಾಗ್ಲೂ ಹಂಗೆ ಕೇಳ್ಬೇಕು, ಯಾಕಂತಂದ್ರೆ ನೋಡ್ತಾ ಇದ್ವಿ ಎಷ್ಟು ಜನ ಇದ್ದಾರೆ ಅಂತ.
ಅವು ವಿದ್ಯಾರ್ಥಿ ಹೇಳ್ತಾ ಇರೋದು ನೋಡಿದ್ರೆ ದಿನ ಅನುಭವಿಸ್ಬೇಕಲ್ಲ ಕಷ್ಟ. ಈಗ ಒಂದು ಕಾಲೇಜಿಗೆ ಹೋಗ್ಬೇಕು, ಮತ್ತೆ ಬರೋದು ಹೋಗೋದು ಇರಲಿ, ಬರೋದ್ರಲ್ಲ ಇದು ಸಮಸ್ಯೆ. ದಿನ ಒಂದು ಎರಡೆರಡು ತಾಸು ಇದರಲ್ಲೇ ನಾವು ವ್ಯರ್ಥ ಮಾಡಿದ್ರೆ ನಮ್ಮ ಜೀವನ ರೂಪಿಸ್ಕೊಳ್ಳೋದು ಹೆಂಗು ಅಂತ ಹೇಗೆ ಅಂತ ಹೇಳ್ಬಿಟ್ಟು ವಿದ್ಯಾರ್ಥಿಗಳು ಕೇಳ್ತಾ ಇದ್ದಾರೆ. ಅವ್ರ ಪ್ರಶ್ನೆಗೆ ಉತ್ತರ ಅಧಿಕಾರಿಗಳು ಕೊಡ್ತಾರಾ? KSRTC ಅಧಿಕಾರಿಗಳು ಅವ್ರ ಜೀವನ ಏನಾದ್ರು ಕಷ್ಟಕ್ಕಾದ್ರೆ ಇವ್ರು ಏನಾದ್ರು ಬರ್ತಾರಾ? ಒಂದು ಬಸ್ ಅನುಕೂಲ ಮಾಡಿಕೊಡಲ್ಲ ಅಂದ್ರೆ ಮತ್ತೆ ಅಧಿಕಾರಿಗಳು ಯಾಕೆ ಇರಬೇಕು? ಬಿಟ್ಕೊಟ್ಟು ಹೋಗ್ರಿ ಮನೆಗೆ, ರಿಸೈನ್ ಮಾಡಿ ಹೋಗ್ರಿ, ಬೇರೆ ಯಾರಾದ್ರೂ ಬಂದ್ರೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ವಿದ್ಯಾರ್ಥಿಗಳಿಗೆ ಕೋಪ ಮಿತಿ ಮೀರಿ ಹೋಗಿದೆ. ಇದನ್ನ ತಿಳ್ಕೊಂಡು ಅಧಿಕಾರಿಗಳು ಏನಾದರೂ ಸಮಂಜಸವಾಗಿ ಸಿಟಿ ಬಸ್ಸನ್ನ ಸರಿಯಾಗಿ ವಡಿಗೇರಿಗೆ ಓಡಿಸಿದ್ರೆ ತುಂಬಾ ಅನುಕೂಲವಾಗುತ್ತೆ.
ಧನ್ಯವಾದಗಳು ಶಿವರಾಜ್ ಇಷ್ಟೊತ್ತು ಲೀಡರ್ಶಿಪ್ ಜೊತೆ ಮಾತನಾಡಿದ್ದಕ್ಕೆ. ಏನು ವಡಗೇರಾ ತಾಲೂಕಿನಿಂದ ಯಾದಗಿರಿ ಪದವಿ ಕಾಲೇಜು ಹಾಗೂ ಶಾಲೆಗಳಿಗೆ ಹೋಗುವಂತ ವಿದ್ಯಾರ್ಥಿಗಳ ಪರಿಸ್ಥಿತಿ ಇದಾಗಿರುತ್ತೆ. ಇದು ಏನು ಬರೀ ಯಾದಗಿರಿ ಪದವಿ ಕಾಲೇಜು ವಿದ್ಯಾರ್ಥಿಗಳ ಸಂಕಷ್ಟ ಮಾತ್ರ ಅಲ್ಲ, ಪ್ರತಿ ಏನು ಕರ್ನಾಟಕದಲ್ಲಿ ಹಲವು ಜಾಗದಲ್ಲಿ ಇದೇ ತರ ಆಗ್ತಾ ಇದೆ. ಬೆಳಗ್ಗೆ ಏನು ಕಾಲೇಜ್ ಹೋಗೋದಕ್ಕೂ ಆಗ್ತಾ ಇಲ್ಲ, ಕಾಲೇಜ್ ಮುಗಿಸ್ಕೊಂಡು ಮನೆಗೆ ಬರೋದಕ್ಕೂ ಆಗ್ತಾ ಇಲ್ಲ. ತುಂಬಾ ಅಂದ್ರೆ ತುಂಬಾ ರಶ್ ಇರುತ್ತೆ. ಇದನ್ನೆಲ್ಲ ಒಂದು ಗಮನದಲ್ಲಿ ಇಟ್ಕೊಂಡು KR ಒಂದು ಬಸ್ ಅನ್ನ ವ್ಯವಸ್ಥೆ ಮಾಡುವಂತ ಕೆಲಸಗಳನ್ನು ಯಾಕೆ ಅಧಿಕಾರಿಗಳು ಮಾಡ್ತಾ ಇಲ್ಲ ಅಂತ ಗೊತ್ತಾಗ್ತಾ ಇಲ್ಲ. ಇದ್ರ ಬಗ್ಗೆ ಇವರಿಗೆ ತಿಳಿದೇ ಇದ್ರೆ ಓಕೆ, ಆದ್ರೆ ಏನೋ ನಮ್ಗೆ ಬಸ್ ಬೇಕು ಅಂತ ಹೇಳಿ ಒಂದಷ್ಟು ಪ್ರತಿಭಟನೆಗಳಾಗಿದೆ, ಮನವಿ ಪತ್ರಗಳನ್ನ ಸಲ್ಲಿಸಿದ್ದಾರೆ, ಇಷ್ಟೆಲ್ಲ ಆಗ್ತಾ ಇದ್ರು ಒಂದು ಎಕ್ಸ್ಟ್ರಾ ಬಸ್ ಅನ್ನ ಇವರು ಕಲ್ಪಿಸ್ಕೊಡ್ತಾ ಇಲ್ಲ. ಪ್ರತಿದಿನ ವಿದ್ಯಾರ್ಥಿಗಳು ಇಷ್ಟೊಂದು ಪರದಾಡ್ತಾ ಇದ್ದಾರೆ, ಶಾಲೆಗೆ ಇನ್ ಟೈಮ್ಗೆ ಅವ್ರು ಹೋಗೋಕ್ಕಾಗ್ತಾ ಇಲ್ಲ, ಅವರ ಕ್ಲಾಸ್ಗಳನ್ನ ಅಟೆಂಡ್ ಮಾಡಕ್ಕಾಗ್ತಾ ಇಲ್ಲ ಅಂತ ಹೇಳಿದ್ರೆ ನಿಜವಾಗ್ಲೂ ಇದು ಅಧಿಕಾರಿಗಳಿಗೆ ನಾಚಿಕೆಗೇಡಿನ ಸಂಗತಿ ಅಲ್ವಾ? ಏನಾದ್ರೂ ಇವರು ಸಭೆಗೆ ಲೇಟಾಗಿ ಹೋಗ್ತಾರ? ಇವ್ರಿಗೇನೋ ಆರಾಮಾಗಿ ಕಾರ್ ಇರುತ್ತೆ, AC ಹಾಕೊಂಡು ಆರಾಮಾಗಿ ಜಮ್ ಅಂತ ಓಡಾಡ್ತಾ ಇರ್ತಾರೆ. ಇಲ್ಲಿ ಅಧಿಕಾರಿಗಳು ಮತ್ತೆ ಏನು ಮಕ್ಕಳು ಇಷ್ಟೊಂದು ಕಷ್ಟ ಪಡ್ತಾ ಇದ್ದಾರೆ ಅಂತ ಹೇಳಿದಾಗ ಇವರ ವಿದ್ಯಾಭ್ಯಾಸಕ್ಕೆ ತೊಂದರೆ ಆಗ್ತಾ ಇದೆ ಅಂತ ಒಂದು ನಿಟ್ಟಿನಲ್ಲಿ ಅಧಿಕಾರಿಗಳಾಗಿ, ಎಜುಕೇಟೆಡ್ಗಳಾಗಿ ಇನ್ನೊಬ್ಬ ಎಜುಕೇಶನ್ ಹಾಳು ಮಾಡೋದು ಎಷ್ಟು ಮಟ್ಟಿಗೆ ಸರಿ? ಅವರು ಏನೋ ಕರೆಕ್ಟ್ ಆಗಿ ಕ್ಲಾಸಿಗೆ ಹೋಗಿಲ್ಲ ಅಂತ ಹೇಳಿದಾಗ ಅಲ್ಲಿ ಎಷ್ಟು ಪಾಠ ಮಿಸ್ ಆಗುತ್ತೆ, ಆ ಒಂದು ಎಷ್ಟು ತಿಳ್ಕೊತಾ ಇದ್ದಾರೆ, ಆ ವಿಷಯಗಳೆಲ್ಲ ಮಿಸ್ ಆಗುತ್ತೆ. ಇದನ್ನೆಲ್ಲ ಯಾಕೆ ಅಧಿಕಾರಿಗಳು ಯೋಚನೆ ಮಾಡ್ತಾ ಇಲ್ಲ? ಏನ್ ಮಾಡ್ತಾ ಇದ್ದೀರಾ? ನೀವೇನಾದ್ರು ಕಣ್ಣಿಗೆ ಬಟ್ಟೆ ಕಟ್ಕೊಂಡು ಕೂತ್ಕೊಂಡಿದ್ದೀರಾ ಅಥವಾ ನಿಮ್ಗೆ ಕಣ್ಣು ಕಾಣಿಸ್ತಾ ಇಲ್ಲ? ನಿಜವಾಗ್ಲೂ ಇದನ್ನ ಒಬ್ಬ ವಿದ್ಯಾರ್ಥಿ ಬಂದು ನಿಮ್ಗೆ ಮನುಷ್ಯತ್ವ ಇಲ್ಲ ಅನ್ನೋ ಒಂದು ಪ್ರಶ್ನೆಯನ್ನ ಕೇಳೋ ಮಟ್ಟಕ್ಕೆ ನೀವು ಈ ದಿನ ಮಾಡ್ಕೊಂಡಿದ್ದೀರಾ ಅಂತ ಹೇಳಿದ್ರೆ ನಿಮ್ಮ ಆಡಳಿತಕ್ಕೆ ಏನ್ ಹೇಳ್ಬೇಕ್ರಿ ನಾವು? ಏನಂತ ಹೇಳ್ಬೇಕು ನಿಮ್ಮ ಆಡಳಿತಕ್ಕೆ? ಒಬ್ಬ ವಿದ್ಯಾರ್ಥಿನೇ ಬಂದು ನಿಮ್ಗೆ ಮನುಷ್ಯತ್ವ ಇಲ್ಲ, ನಮ್ಗೆ ಬಸ್ ಅನ್ನ ಕೊಡಿ, ನನಗೆ ಕಾಲೇಜ್ ಹೋಗಕ್ಕಾಗ್ತಿಲ್ಲ ಅಂತ ಹೇಳ್ತಾ ಇದ್ದಾನೆ ಅಂತಂದ್ರೆ ನಿಜವಾಗ್ಲೂ ನಿಮ್ಮ ಅಧಿಕಾರಕ್ಕೆ ಏನ್ ಹೇಳ್ಬೇಕು, ನಿಮ್ಮ ಆಡಳಿತಕ್ಕೆ ಏನ್ ಹೇಳ್ಬೇಕು ಅಂತ ನಿಜವಾಗ್ಲೂ ತಿಳಿತಾ ಇಲ್ಲ. ಮುಂದಿನ ದಿನಗಳಲ್ಲಿ ನಿಜವಾಗ್ಲೂ ಯಾವ ಮಟ್ಟಿಗೆ ಹೋರಾಟ ಮಾಡ್ತಾರೆ, ಈಗ ಆಲ್ರೆಡಿ ಒಂದಷ್ಟು ಹೋರಾಟಗಳಾಗಿದೆ, ಆದ್ರೂ ಸಹ ನೀವು ಅದನ್ನೆಲ್ಲ ಬದಿಗಿಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಹೆಂಗಾಗ್ತಾ ಇದೆಯಪ್ಪ ಅಂತ ಹೇಳಿದ್ರೆ, ಇವರೆಲ್ಲ ಹೋರಾಟಗಳು, ಇವ್ರದೆಲ್ಲ ಮನವಿಗಳು ಹೆಂಗಾಗ್ತಾ ಇದೆ ಅಂದ್ರೆ ಬಂಡೆ ಕಲ್ ಮೇಲೆ ನೀರು ಸುರಿದಂಗ್ ಆಗ್ತಾ ಇದೆ. ನೀವು ಇದಕ್ಕೆಲ್ಲ ಎಚ್ಚೆತ್ಕೊಳ್ತಾ ಇಲ್ಲ, ಇದಕ್ಕೆಲ್ಲ ನೀವು ಸ್ಪಂದಿಸ್ತಾ ಇಲ್ಲ ಅಂತಂದ್ರೆ ನಿಜ ನೀವು ಕಲ್ಲಾಗ್ಬಿಟ್ಟಿದ್ದೀರಾ ಅಂತ ಅನ್ನಿಸ್ತಾ ಇದೆ. ಅಲ್ಲಿ ನೋಡ್ತಾ ಇದ್ದೀರಾ ನೀವು ವಿಡಿಯೋದಲ್ಲಿ ಎಷ್ಟು ಜನ ಒಂದೇ ಬಸ್ಗೆ ಕಾಯ್ಕೊಂಡು ನಿಂತಿದ್ದಾರೆ ಅಂತ. ಒಬ್ರು ಹೋದ್ರೆ ಇನ್ನೊಬ್ರು ಹೋಗಕ್ಕಾಗ್ತಾ ಇಲ್ಲ. ಇದಕ್ಕೆಲ್ಲ ನಿಮ್ಗೆ ಕಣ್ಣು ಕಾಣಿಸ್ತಾ ಇಲ್ವಾ? ಬಂದು ನೋಡಿ, ನೀವು ಒಂದಿನ ಅಲ್ಲಿ ಟ್ರಾವೆಲ್ ಮಾಡಿ ನೋಡಿ ಎಷ್ಟು ಕಷ್ಟ ಆಗುತ್ತೆ ಅಂತ.
ಎರಡು ಸಿಟಿ ಬಸ್ಸಿನ ಮಂದಿ.
ಸರಿ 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 ತಾತ, ಸುಮ್ಮನೆ ಸರಿ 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 ಸರಿ.
ಸಿಟಿ ಬಸ್ ಬರಲ್ರಿ, ಬರೋದು ಸುರದುರ್ಗ ಬರಲ್ಲ.
ನಿಂದ್ರಸ್ರಿ ಇಲ್ಲೇ.
ಎಲ್ಲಿ ಬರವಲ್ರಿ, ಬಂದ್ರೆ ನಿಂತದ್ರಿ.
ಅಲ್ಲ.
ಅಲ್ಲೇ ನಾವೇ ಎರಡು ಸಿಟಿ ಬಸ್ಸಿನ ಮಂದಿ.
ಸರಿ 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 ತಾತ, ಸುಮ್ಮನೆ ಸರಿ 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 ಸರಿ.
ಸಿಟಿ ಬಸ್ ಬರಲ್ರಿ, ಬರೋದು ಸುರದುರ್ಗ ಬರಲ್ಲ.
ನಿಂದ್ರಸ್ರಿ ಇಲ್ಲೇ.
ಎಲ್ಲಿ ಬರವಲ್ರಿ, ಬಂದ್ರೆ ನಿಂತದ್ರಿ.
ಅಲ್ಲ.
ಅಲ್ಲೇ ನಾವೇ ಎರಡು ಸಿಟಿ ಬಸ್ಸಿನ ಮಂದಿ.
ಸರಿ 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 ತಾತ, ಸುಮ್ಮನೆ ಸರಿ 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 ಸರಿ.
ಸಿಟಿ ಬಸ್ ಬರಲ್ರಿ, ಬರೋದು ಸುರದುರ್ಗ ಬರಲ್ಲ.
ನಿಂದ್ರಸ್ರಿ ಇಲ್ಲೇ.
ಎಲ್ಲಿ ಬರವಲ್ರಿ, ಬಂದ್ರೆ ನಿಂತದ್ರಿ.
ಅಲ್ಲ.
ಅಲ್ಲೇ ನಾವೇ.
ಎಸ್, ಏನು ವಡಗೇರಾದಲ್ಲಿ ಬಸ್ಗಾಗಿ ವಿದ್ಯಾರ್ಥಿಗಳು ಪರದಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ವರದಿಗಾರರಾದಂತ ಕನಕರಾಜ್ ಇದೀಗ ದೂರವಾಣಿ ಸಂಪರ್ಕದ ಮೂಲಕ ನನ್ನೊಟ್ಟಿಗಿದ್ದಾರೆ. ಎಸ್ ಕನಕರಾಜ್, ಏನು ಇದೀಗ ವಡಗೇರಾದಲ್ಲಿ ವಿದ್ಯಾರ್ಥಿಗಳು ಪ್ರತಿದಿನ ಪರದಾಡ್ತಾ ಇದ್ದಾರೆ. ಕ್ಲಾಸಿಗೆ ಹೋಗೋದಕ್ಕೆ ಆಗ್ತಾ ಇಲ್ಲ, ತುಂಬಾ ಸಂಕಷ್ಟ ಎದುರಾಗ್ತಾ ಇದೆ ಅವ್ರಿಗೆ. ಇದ್ರ ಬಗ್ಗೆ ಹೆಚ್ಚಿನ ಅಪ್ಡೇಟ್ಸ್ ಏನಿದೆ? ಕನಕರಾಜ್, ನನ್ನ ಧ್ವನಿ ಕೇಳಿಸ್ತಿದ್ಯಾ?
ಎರಡು ಸಿಟಿ ಬಸ್ಸಿನ ಮಂದಿ.
ಸರಿ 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 ತಾತ, ಸುಮ್ಮನೆ ಸರಿ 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 ಸರಿ.
ಸಿಟಿ ಬಸ್ ಬರಲ್ರಿ, ಬರೋದು ಸುರದುರ್ಗ ಅದನ್ನ ಬರಲ್ಲ.
ನಿಂದ್ರಸ್ರಿ ಇಲ್ಲೇ.
ಎಲ್ಲಿ ಬರವಲ್ರಿ, ಬಂದ್ರೆ ನಿಂದಿರ್ತದ್ರಿ.
ಅಲ್ಲ.
ಅಲ್ಲೇ ನಾವೇ ಎರಡು ಸಿಟಿ ಬಸ್ಸಿನ ಮಂದಿ.
ಸರಿ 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 ಸರಿ.
ಕನಕರಾಜ್, ಏನು ಇದೀಗ ವಡಗೇರಾದಲ್ಲಿ ಬಸ್ಗಾಗಿ ವಿದ್ಯಾರ್ಥಿಗಳು ಪರದಾಡುವಂತ ವ್ಯವಸ್ಥೆ ಆಗ್ತಾ ಇದೆ, ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಏನಿದೆ?
ಮೇಡಮ್, ವಡಗೇರಿ ತಾಲೂಕಿನಿಂದ ಯಾದಗಿರಿ ಕಾಲೇಜು ಹಾಗೂ ಶಾಲೆ ಕಾಲೇಜುಗಳು ಹಾಗೂ ವಿದ್ಯಾರ್ಥಿಗಳು ಬಸ್ ವ್ಯವಸ್ಥೆ ಇಲ್ಲದೆ ವಿದ್ಯಾರ್ಥಿಗಳು ಪರದಾಡ್ತಿದ್ದಾರೆ ಮೇಡಮ್.
ಅದೇ ಅಲ್ಲಿ ಪರದಾಡ್ತಾ ಇದ್ದಾರೆ. ಎಷ್ಟು ದಿನಗಳಿಂದ ಈ ತರ ಖಾಸಗಿ ವಾಹನಗಳ ಮೊರೆ ಹೋಗಲು ಈಗ ವಿದ್ಯಾರ್ಥಿಗಳು ಹೋಗ್ತಾ ಇದ್ದಾರೆ, ಖಾಸಗಿ ಮೊರೆ ಹೋಗ್ತಾ ಇದ್ದಾರೆ. ಇಷ್ಟೆಲ್ಲ ಕಷ್ಟ ಆಗ್ತಾ ಇದೆ, ಯಾಕೆ ಆದ್ರೂ ಅಧಿಕಾರಿಗಳು ಇದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳು ಎಚ್ಚೆತ್ಕೊಂಡಿಲ್ಲ ಅಂತ ಮನವಿ ಮಾಡಿದ್ದಾರೆ ಇದ್ರ ಬಗ್ಗೆ, ನಮ್ಗೆ ಬಸ್ ಇಲ್ಲ ಅಂತ. ಆದ್ರೂ ಸಹ ಯಾಕೆ ಅಧಿಕಾರಿಗಳು ಮೌನ ತಾಳಿದ್ದಾರೆ?
ಅಲ್ಲ, ನಾವು ಕಷ್ಟಪಟ್ಟು ಸಮಯಕ್ಕೆ ಸರಿಯಾಗಿ ಹೋದ್ರೆ ಅಲ್ಲಿ ಬಸ್ಸುಗಳೇ ನಾಪತ್ತಾಗಿರ್ತಾವೆ ಬಸ್ಸಲ್ಲಿ.
ಹ್ಮ್ ಹ್ಮ್ ಹ್ಮ್
ಎರಡನೇದಾಗಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮಾತಾಡಿದ್ರು ಅವ್ರು ಯಾರು ಗಮನಕ್ಕೆ ಆಗ್ತಿಲ್ಲ ಮೇಡಮ್.
ಹ್ಮ್ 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 ಅಲ್ಲ, ಏನು ಇಷ್ಟೊಂದೆಲ್ಲ ಕಷ್ಟಪಡ್ತಾ ಇದ್ದಾರೆ, ಒಂದೇ ಬಸ್ಸಿಗೆ ಅಷ್ಟೊಂದು ಜನ ನೂಕ್ ನೂಕ್ಲಲ್ಲಿ ಕಾಯ್ತಾ ಇದ್ದಾರೆ, ಇಷ್ಟೆಲ್ಲ ಆಗ್ತಾ ಇದ್ರು ಅಧಿಕಾರಿಗಳು ಮಾತ್ರ ಇದಕ್ಕೆ ಒಂದು ಕ್ರಮ ಕೈಗೊಳ್ಳೋದಾಗ್ಲಿ ಒಂದು ಎಕ್ಸ್ಟ್ರಾ ಬಸ್ ವ್ಯವಸ್ಥೆ ಆದ್ರೂ ಮಾಡ್ತಿಲ್ಲ ಇನ್ನು ಕೂಡ. ಯಾಕೆ ಅಲ್ಲಿ ಮನವಿ ಮಾಡಿದ್ರು ಸಹ ಅಷ್ಟೊಂದು ಸೈಲೆಂಟ್ ಆಗಿದ್ದಾರಲ್ಲ, ಅಧಿಕಾರಿಗಳು ಏನ್ ಮಾಡ್ತಿದ್ದಾರೆ ಅಂತ?
ಮೇಡಮ್, ಇನ್ನೊಂದು ಅಧಿಕಾರಿಗಳು ಗಾಢ ನಿದ್ರೆಯಲ್ಲಿದ್ದಾರೆ ಮೇಡಮ್.
ಹ್ಮ್ ಹ್ಮ್
ಈ ಬಗ್ಗೆ ಹಲವು ಗ್ರಾಮಗಳು ವಿದ್ಯಾರ್ಥಿಗಳು ಘಟಕದ ವ್ಯವಸ್ಥಾಪಕರು ಮನವಿ ಮಾಡಿದರು, ಯಾವುದೇ ರೀತಿ ಪ್ರಯೋಜನ ಆಗ್ತಿಲ್ಲ ಮೇಡಮ್.
ಹ್ಮ್
ಮೊದಲನೇದಾಗಿ
ಹ್ಮ್ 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 ಎಸ್, ಅಲ್ಲಿನ ವಿದ್ಯಾರ್ಥಿಗಳು ಏನ್ ಹೇಳ್ತಾರೆ ಇದ್ರ ಬಗ್ಗೆ? ಇಷ್ಟೊಂದೆಲ್ಲ ಕಷ್ಟ ಆಗ್ತಿದೆ ಅಲ್ಲ, ವಿದ್ಯಾರ್ಥಿಗಳು ಏನ್ ಹೇಳ್ತಾರೆ ಹಾಗಾದ್ರೆ?
ವಿದ್ಯಾರ್ಥಿಗಳು ಹೇಳ್ತಿದ್ದಾರೆ ಮೇಡಮ್, ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ ಮೇಡಮ್ ವಿದ್ಯಾರ್ಥಿಗಳು.
ಹ್ಮ್ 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 ಎಸ್, ಧನ್ಯವಾದಗಳು ಕನಕರಾಜ್ ತಮ್ಮೆಲ್ಲ ಮಾಹಿತಿಗಾಗಿ.
Okay madam, thank you madam.
ಏನು ಯಾದಗಿರಿ ಮಾತ್ರ ಅಲ್ಲ, ಹಲವಾರು ಕಡೆ ಇದೇ ಸಮಸ್ಯೆಗಳನ್ನ ವಿದ್ಯಾರ್ಥಿಗಳು ಇವತ್ತಿನ ದಿನಗಳಲ್ಲಿ ಎದುರಿಸ್ತಾ ಇದ್ದಾರೆ. ಇದಕ್ಕೆ ಏನು ಕಾರಣ ಒಂಥರ ಹೇಳೋಕ್ಕಾಗಲ್ಲ, ಶಕ್ತಿ ಯೋಜನೆನೇ ಇದಕ್ಕೆ ಕಾರಣ ಅಂತ ಹೇಳೋಕ್ಕಾಗಲ್ಲ. ಆದ್ರೂ ಸಹ ನಾವು ಒಂದು ಪಾರ್ಟ್ ಅಲ್ಲಿ ನೋಡಿದ್ರೆ ಇದೇ ಒಂದು ಕಾರಣ ಅಂತ ಹೇಳ್ತೇವೆ. ಯಾಕಂದ್ರೆ ಫ್ರೀ ಬಸ್ ಮಾಡಿದಾಗಿಂದ ಈ ಒಂದು ಸಂಕಷ್ಟ ಎದುರಾಗ್ತಾ ಇರುವಂತದ್ದು ವಿದ್ಯಾರ್ಥಿಗಳಿಗೆ. ಆ ಕರೆಕ್ಟ್ ಟೈಮ್ ಹೋದ್ರು ಸಹ ಬಸ್ಗಳು ಬರ್ತಾ ಇಲ್ಲ, ಕರೆಕ್ಟ್ ಟೈಮ್ ಹೋದ್ರು ಸಹ ಆ ಬಸ್ ಅಷ್ಟೊಂದು ರಶ್ ಆಗ್ತಾ ಇರುತ್ತೆ, ಆ ಬಸ್ನ ವಿದ್ಯಾರ್ಥಿ ಕ್ಯಾಚ್ ಮಾಡಕ್ ಆಗ್ತಾ ಇಲ್ಲ, ಆ ಒಂದು ಶಾಲೆಗೆ ಹೋಗೋಕ್ಕಾಗ್ತಾ ಇಲ್ಲ, ಕಾಲೇಜ್ಗೆ ಕರೆಕ್ಟ್ ಆಗಿ ಪಾಠ ಕೇಳೋದಕ್ಕೆ ಹೋಗಕ್ಕಾಗ್ತಾ ಇಲ್ಲ, ಮುಗ್ದೇ ಹೋಗಿರುತ್ತೆ ಆ ಸಮಯದಲ್ಲಿ ಒಂದ್ ಪೀರಿಯಡ್ ಮುಗ್ದೇ ಹೋಗಿರುತ್ತೆ ನಾವು ಹೋಗೋದ್ರಲ್ಲಿ. ಏನೋ ಒಂದಷ್ಟು ಆ ಸಮಸ್ಯೆಗಳನ್ನ ವಿದ್ಯಾರ್ಥಿಗಳು ಹೇಳ್ಕೊಳ್ತಾ ಇದ್ದಾರೆ. ಇಷ್ಟೆಲ್ಲ ಹೇಳ್ಕೊಂಡ್ರು ಸಹ ಅಧಿಕಾರಿಗಳು ಮಾತ್ರ ನಮಗೂ ಇದಕ್ಕೂ ಸಂಬಂಧ ಇಲ್ಲ, ನನ್ನ ಕೇಳ್ಬೇಡಿ ಅನ್ನೋ ಒಂದು ನಿಟ್ಟಿನಲ್ಲೇ ಇವ್ರು ಇರುವಂತದ್ದು. ನೀವು ನೋಡ್ತಾ ಇದ್ದೀರಾ ವಿಡಿಯೋದಲ್ಲಿ ಎಷ್ಟು ಜನ ಅದೊಂದೇ ಬಸ್ಗೆ ಕಾಯ್ಕೊಂಡಿದ್ದಾರೆ. ಅದು ಈಚೆ ಮಾತ್ರ ಅಲ್ಲ, ಒಳಗಡೆನೂ ಸಹ ಏನು ಆ ಡ್ರೈವರ್ ಸೀಟ್ ಪಕ್ಕದಲ್ಲೂ ಅಷ್ಟೊಂದು ಜನ ಇದ್ದಾರೆ, ಇಷ್ಟೊಂದೆಲ್ಲ ಕಾಯ್ತಾ ಇದ್ದಾರೆ ಅಂತ ಹೇಳಿದಾಗ ಏನ್ ಮಾಡ್ತಿದ್ದೀರಾ ಅಧಿಕಾರಿಗಳೇ ನೀವು? ಅಲ್ಲಿ ಅಷ್ಟೊಂದೆಲ್ಲ ಕಷ್ಟ ಆಗ್ತಾ ಇದೆ, ಖಾಸಗಿ ವಾಹನಗಳ ಮೊರೆ ಹೋಗ್ತಾ ಇದ್ದಾರೆ. ಆ ಒಂದು ದಿನ ಯೋಚನೆ ಮಾಡ್ತಾರೆ, ಇವತ್ತೇನು ಹೋಗ್ಬಿಡೋಣ ಖಾಸಗಿಯಲ್ಲಿ ದುಡ್ಡು ಕೊಟ್ಟು ನಾಳೆ ಬರುತ್ತೆ ಅನ್ನೋ ಒಂದು ನಿಟ್ಟಿನಲ್ಲೇ ಇವ್ರು ಈ ತರ ಜೀವನ ಮಾಡ್ತಾ ಇದ್ದಾರೆ. ಬಡ ಮಕ್ಳು ಏನ್ ಮಾಡ್ಬೇಕಾಗಾದ್ರೆ, ಬಡ ಜನರು ಏನ್ ಮಾಡ್ಬೇಕು? ಬಡ ಜನರು ಏನು ಶಾಲೆಗೂ ಹೋಗ್ತಾ ಇರೋದೇ ಹೆಚ್ಚು, ಮತ್ತೆ ಸರ್ಕಾರಿ ಕಾಲೇಜ್ಗೆ ಹೋಗ್ತಾ ಇರೋದು ಸಹ ಒಂದು ದುಡ್ಡಿನಲ್ಲಿ ಅವ್ರು ಅಷ್ಟೊಂದೆಲ್ಲ ಯೋಚನೆಯನ್ನ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಆದ್ರೆ ನೀವು ಈ ತರ ಒಂದು ಬಸ್ಸಿನ ವ್ಯವಸ್ಥೆನ ಕಲ್ಪಿಸ್ಕೊಡ್ದೆ ಇಷ್ಟೊಂದೆಲ್ಲ ಅವರಿಗೆ ಕಷ್ಟ ಕೊಡ್ತಾ ಇದ್ದೀರಲ್ಲ, ನೀವು ಆಡಳಿತಕ್ಕೆ ಏನ್ ಹೇಳ್ಬೇಕು ಅಂತ ಗೊತ್ತಾಗ್ತಿಲ್ಲ.